ನೇಹಾ ಹಿರೇಮಠ ಅವರನ್ನು ಕೊಂದವರಿಗೆ ಗಲ್ಲು ಶಿಕ್ಷೆಯಾಗಲಿ ಮಾಜಿ ಶಾಸಕ ಖಾದ್ರಿ. ಕುಮಾರಿ ನೇಹಾ ಹಿರೇಮಠ ಅವರ ಕೊಲೆ ಎಲ್ಲರಿಗೂ ನೋವು ತಂದಿದೆ ಎಂದು ಮಾಜಿ ಶಾಸಕ ಸೈಯದ್ ಅಜ್ಜಿಪೀರ್ ಖಾದ್ರಿ ಅವರು ತಿಳಿಸಿದರು. ಶಿಗ್ಗಾಂವಿ ಪಟ್ಟಣದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಹಿರೇಮಠ ಅವರ ಕುಟುಂಬಕ್ಕೆ ಆದಂತಹ ಈ ಘಟನೆ ಖಂಡನೀಯ. ಕುಮಾರಿ ನೇಹಾ ಹಿರೇಮಠ ಅವರನ್ನು ಕೊಂದವರಿಗೆ ತಕ್ಷಣ ಗಲ್ಲು ಶಿಕ್ಷೆ ನೀಡಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿಕೊಂಡು, ಹಿರೇಮಠ ಅವರ ಕುಟುಂಬಕ್ಕೆ ಈ ನೋವು ತಡೆಯುವ ಶಕ್ತಿ ದೇವರು ನೀಡಲಿ ಎಂದು ಪ್ರಾರ್ಥಿಸಿ ತೀವ್ರ ಸಂತಾಪ ಸೂಚಿಸುತ್ತೇನೆ ಎಂದರು. HM Harakuni, News 43 India, Shiggavi.
Dharwad ಮಹಾನಗರ ಪಾಲಿಕೆಯ ಸದಸ್ಯರು, ನಮ್ಮ ಸಹೋದರಾಗಿರ್ತಕ್ಕಂಥ ನಿರಂಜನ್ ಹಿರೇಮಠರವರ ಸುಪುತ್ರಿ ಸಹೋದರಿ ಕುಮಾರಿ ನೇಹಾ ಹಿರೇಮಠರವರ ಮೇಲೆ ಆಗಿರ್ತಕ್ಕಂಥ ಹಲ್ಲೆ ಕೊಲೆ ಭಾಳ ಎಲ್ಲರಿಗೆ ನೋವು ತಂದಿದೆ. ಭಗವಂತ ಅವರ ಕುಟುಂಬಕ್ಕೆ ಧೈರ್ಯ ತುಂಬುವಂಥ ಶಕ್ತಿ ನೀಡಬೇಕಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಸಹೋದರಿ ಕುಮಾರಿ ನೇಹಾ ಹಿರೇಮಠರ ಏನು ಕೊಲೆಗಡಕದಾನಲ್ಲ, ಆತನಿಗೆ ತಕ್ಷಣ ಗಲ್ಲು ಶಿಕ್ಷೆ ಒದಗಿಸುವಂಥದ್ದು ಇವತ್ತು ಆಗಬೇಕು ಅನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಿರಂಜನ್ ಹಿರೇಮಠರವರು ಭಾಳ ಒಂದು ಗುರು ಮಂತಂದವರು, ಅವ್ರಿಗೆ ಎಲ್ಲರೂ ಸರಿ ಸಮಾನಾಗಿ ನೋಡುವಂಥ ವ್ಯಕ್ತಿತ್ವ ಹೊಂದಿರತಕ್ಕಂಥವ್ರು. ನಾನು ಭಾಳ ಹತ್ತಿರದಿಂದ ಅವ್ರಿಗೆ ನೋಡಿದ್ದೇನೆ. ಭಾಳ ಸರಳ ಜೀವಿಗಳು. ಆ ಮನೆತನಕ್ಕೆ ಈ ಥರ ಆಗಿರ್ತಕ್ಕಂಥದ್ದು ಭಾಳ ಖಂಡನೀಯ. ಇವತ್ತು ಏನು ಎಲ್ಲಿ ಒಳ್ಳೆತನ ಇದೆ ಅಲ್ಲಿ ತೊಂದರೆಗಳು ಭಾಳ ಬರ್ತಾವೆ. ಹಾಗಾಗಿ ಇವತ್ತು ಏನು ಆ ಕೊಲೆಗಡಕ ಇದಾನಲ್ಲ, ಆತನಿಗೆ ಕಠೋರವಾದ ಗಲ್ಲು ಶಿಕ್ಷೆ ಇವತ್ತೇ ಕೊಟ್ಟರು ಪರವಾಗಿಲ್ಲ, ಆ ಥರ ಮಾಡುವಂಥ ಕೆಲಸ ಸರ್ಕಾರ ಮಾಡಬೇಕಂತೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೇನೆ. ಮತ್ತೊಮ್ಮೆ ಹಿರೇಮಠ ಮನೆತನಕ್ಕೆ ಆ ಧೈರ್ಯ ತುಂಬಬೇಕು.